Hi everyone. ನೋಡ್ರಿ, ಈ ವಿಡಿಯೋದಲ್ಲಿ ನಾವು S S C G D questions ಗಳನ್ನ ಡಿಸ್ಕಷನ್ ಮಾಡಕತ್ತೀವಿ. ಅದ್ರ ಜೊತೆಗೆ ಎಜುಕೇಟಿವ್ ಪ್ರೀವಿಯಸ್ ಕ್ವಶನ್ಸ್ ಗಳನ್ನು ಕೂಡ ಇದ್ರಲ್ಲಿ ಆಡ್ ಮಾಡಿದೀನಿ. ಎಲ್ರಿಗೂ ಶೇರ್ ಮಾಡ್ರಿ, ಅದೇ ತರ ಸಬ್ಸ್ಕ್ರೈಬ್ ಆಗ್ರಿ. S S C G D Kannada ಅಂತಂದು ಹೇಳಿ ಒಂದು ಟೆಲಿಗ್ರಾಮ್ ಗ್ರೂಪ್ ಐತೆ, ಅದ್ರ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ. ಸೊ ಅದನ್ನ ಜಾಯ್ನ್ ಆಗ್ರಿ, ಅದ್ರಲ್ಲಿ ಎಲ್ಲಾ ವಿಡಿಯೋಸ್ಗಳು ನಿಮ್ಗೆ ಸಿಗ್ತಾವ ಆಲ್ ಸೆಕ್ಷನ್ದು. ಡೈರೆಕ್ಟ್ ಆಗಿ ಟೈಮ್ ವೇಸ್ಟ್ ಮಾಡೋದು ಬೇಡ, ಡಿಸ್ಕಷನ್ ಮಾಡೋಣ. ಎಲ್ರಿಗೂ ಶೇರ್ ಮಾಡ್ರಿ ಮತ್ತೆ ಸಬ್ಸ್ಕ್ರೈಬ್ ಆಗ್ರಿ. ನೋಡ್ರಿ, ಕೆಳಗಿನವುಗಳಲ್ಲಿ ಭಾರತದ ಅತಿ ದೊಡ್ಡ ಕಲ್ಲಿದ್ದಲು ಪ್ರದೇಶ ಯಾವುದು ಅಂತಂದ ಹೇಳಿ ಕ್ವಶನ್ ಕೇಳಿದಾರ. ಸೊ ಇದ್ರಲ್ಲಿ ನೋಡ್ರಿ, ಕಲ್ಲಿದ್ದಲು ಬಹಳ ಅಂದ್ರೆ ಬಹಳ ಇಂಪಾರ್ಟೆಂಟ್ ಆಗತ್ತ. ಕೋಲ್ ಅಂತಂತ ಹೇಳ್ತೀವಿ. ಆ ಎಲ್ಲದಕ್ಕೂ ಏನಂತಂದ್ರೆ ಪ್ರತಿಯೊಂದು ನೀಡ್ಗೂ ಇದ ಇದ ಬೇಕಾಗಿರತ್ತೆ, ನೆಸೆಸಿಟಿ. ಈಗ ನೋಡ್ರಿ, ಅದು ಎಲ್ಲಿ ಸಿಗುತ್ತಾ ಅತಿ ಹೆಚ್ಚು? ಇಲ್ಲಿ ನಾನು ನಿಮ್ಗೆ ಕೋಲ್ ಮೈನ್ಸ್ ಗಳನ್ನ ಕೊಟ್ಟಿದ್ದೀನಿ. ಅವುಗಳನ್ನೆಲ್ಲ ಏನಂತಂದ ಹೇಳಿದ್ರೆ ಬರೆದಿಟ್ಕೋಬೇಕು ಒಂದ್ ಕಡೆ ಸೈಡು. ಇದು ಫೇಮಸ್ ಯಾವ್ದಂತಂದ್ ಹೇಳಿದ್ರೆ ಝರಿಯಾ ಅಂತಂದ್ ಹೇಳ್ತೀವಿ. ಜಾರ್ಖಂಡದ ಝರಿಯಾ ಏನಂತಂದ್ ಹೇಳಿದ್ರೆ ಅತಿ ದೊಡ್ಡ ಕಲ್ಲಿದ್ದಲು ಗಣಿ ಪ್ರದೇಶ ಅಂತಂದ ಹೇಳಿ. ಅದ್ರ ಜೊತೆಗೆ ಇನ್ನು ಯಾವ ಬರ್ತಾವ ನೋಡ್ರಿ, ಜರಿಯಾ ಮತ್ತು ಬೊಕಾರೋ. ನಾನು ಲಾಸ್ಟ್ ಕ್ಲಾಸ್ ಅಲ್ಲಿ ಹೇಳಿದೆ, ಬೊಕಾರೋ ಅಂತಂದ್ ಹೇಳಿ ಇನ್ನೊಂದು ಬರುತ್ತೆ, ಅದು ಕೂಡ ಜಾರ್ಖಂಡ್ ಒಳಗಡೆ. ಆಮೇಲೆ ರಾಣಿಗಂಜ್ ಅಂತಂದ್ ಹೇಳಿ ಬರ್ತೈತೆ, ಆಮೇಲೆ ಸಿಂಗ್ರೌಲಿ ಅಂತಂದ್ ಹೇಳಿ, ಆಮೇಲೆ ಸಿಂಗರೇಣಿ ಸಿಂಗರೇಣಿ. ಸೊ ಇವನ್ ಏನಂತಂದ್ ಹೇಳಿದ್ರೆ ನೆನ್ಪಿಟ್ಕೋಬೇಕು, ಬಹಳ ಇಂಪಾರ್ಟೆಂಟ್ ಕೋಲ್ ಮೈನಿಂಗ್ ಏರಿಯಾಸ್ ಅಂತಂದ್ ಹೇಳ್ತೀವಿ. ಕ್ಲಿಯರ್ ಎಲ್ರಿಗೂ? ಸೊ ಅತಿ ಹೆಚ್ಚು ಇನ್ನೊಂದು ಬರುತ್ತೆ, ಅತಿ ಹೆಚ್ಚು ಕಲ್ಲಿದ್ದಲನ್ನ ಅಥವಾ ಯಾವ್ದು ಯಾವ ರಾಜ್ಯ ಉತ್ಪಾದನೆ ಮಾಡುತ್ತ ಅಂತಂದ್ ಹೇಳಿ ಈ ತರ ಕ್ವಶನ್ಸ್ ಗಳು ಬಂತು ಅಂತಂದ್ ಹೇಳಿದ್ರೆ ಮೊದಲು ನೆನ್ಪಿಟ್ಕೊಡ್ರಿ ಐರನ್. ಐರನ್ ಅನ್ನ ಅತಿ ಹೆಚ್ಚು ಯಾವ ರಾಜ್ಯ ಓಪನ್ ಇದು ಮಾಡುತ್ತ ಉತ್ಪಾದನೆ ಮಾಡುತ್ತ? ಒಡಿಸ್ಸಾ. ಕಲ್ಲಿದ್ದಲು ಕೋಲ್ ಅಂತಂದ್ ಹೇಳಿ ಬಂತಂತ ಹೇಳಿದ್ರೆ ಇದರಲ್ಲಿ ಛತ್ತೀಸ್ಗಢ ಅಂತಂದ್ ಹೇಳ್ತೀವಿ, ಛತ್ತೀಸ್ಗಢ. ಸೊ ಅದಾದ ನಂತರ ನೆಕ್ಸ್ಟ್ ನೋಡ್ರಿ, ತಾಮ್ರ ಅಂತಂದ್ ಹೇಳಿ ಬಂದ್ರ, ತಾಮ್ರ ಅಂತಂದ್ ಹೇಳಿದ್ರೆ ಅತಿ ಹೆಚ್ಚು ರಾಜಸ್ಥಾನದೊಳಗಡೆ ಕಂಡು ಬರುತ್ತೆ. ಅತಿ ಹೆಚ್ಚು ನಿಕ್ಷೇಪಗಳು ಎಲ್ಲಿ ಕಂಡು ಬರ್ತಾವ? ರಾಜಸ್ಥಾನದಾಗ. ಬಟ್ ಅದ್ರ ಉತ್ಪಾದನೆ ಅಂತ ಬಂದ್ರ ಮಧ್ಯಪ್ರದೇಶದಲ್ಲಿ ಅತಿ ಹೆಚ್ಚು ಉತ್ಪಾದನೆ ಮಾಡ್ತಾರ. ಈ ಪಾಯಿಂಟ್ ಅನ್ನ ನೀವು ಇದ್ರಲ್ಲಿ ನೆನ್ಪಿಡ್ಕೋಬೇಕು. ಕ್ಲಿಯರ್ ಎಲ್ರಿಗೂ? ಆಮೇಲೆ ಇದ್ರ ಮೇಲೆ ನಿಮ್ಗೆ ಇನ್ನೊಂದ್ ಕ್ವಶನ್ ಬರ್ಬೋದು. ಏನಂತಂದ್ ಹೇಳಿದ್ರೆ, ಇವಾಗ ಕಲ್ಲಿದ್ದಲಿನ ಬಹುರೂಪಗಳು ಬರ್ತಾವ. ಫಸ್ಟ್ ಎಕ್ಸಾಂಪಲ್ ಏನಂತಂದ್ ಹೇಳಿದ್ರೆ ಆಂಥ್ರಸೈಟ್ ಅಂತಂದ್ ಹೇಳಿ ಬರುತ್ತೆ. ಏನ್ ಬರುತ್ತೆ ಅಂತಂದ್ ಹೇಳಿದ್ರೆ ಆಂಥ್ರಸೈಟ್ ಅಂತಂದ್ ಹೇಳಿ ಒಂದ್ ಬರುತ್ತೆ. ಇದರಲ್ಲಿ ಏಯ್ಟಿ ಫೈವ್ ಪರ್ಸೆಂಟ್ ಏನಂದ್ರೆ ಕಾರ್ಬನ್ ಇರುತ್ತೆ. ಸೊ ಆ ಕಲ್ಲಿದ್ದಲೊಳಗಡೆ, ಆಂಥ್ರಸೈಟ್ ಕಲ್ಲಿದ್ದಲೊಳಗಡೆ. ನೆಕ್ಸ್ಟ್ ಸೆಕೆಂಡ್ ಒನ್ ಬರುತ್ತೆ ಬಿಟುಮಿನಸ್ ಅಂತಂದ್ ಹೇಳಿ. ಸೆಕೆಂಡ್ ಒನ್ ಏನಂತಂದ್ ಹೇಳಿದ್ರೆ ಬಿಟುಮಿನಸ್ ಅಂತಂದ್ ಹೇಳಿ ಬರುತ್ತೆ. ಇದರಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ಅಬೋವ್ ಕಾರ್ಬನ್ ಇರುತ್ತೆ, ಸಿಕ್ಸ್ಟಿ ಪರ್ಸೆಂಟ್ ಅಬೋವ್ ಕಾರ್ಬನ್ ಇರುತ್ತೆ. ಅದನ್ನ ನಾವು ಬಿಟುಮಿನಸ್ ಕಲ್ಲಿದ್ದಲು ಅಂತಂದ್ ಹೇಳ್ತೀವಿ. ಥರ್ಡ್ ಒನ್ ಏನಂತಂದ್ ಹೇಳಿದ್ರೆ ಆ ಲಿಗ್ನೈಟ್ ಅಂತಂದ್ ಹೇಳಿ. ಸೊ ಇನ್ನೊಂದು ಬರುತ್ತೆ, ಅದ್ರಲ್ಲಿ ಅದು ಕಡಿಮೆ ಇರುತ್ತೆ. ಸಬ್ ಬಿಟುಮಿನಸ್ ಅಥವಾ ಇದಕ್ಕೆ ಇನ್ನೊಂದು ಹೆಸರನ್ನ ಕರೀತಾರೆ, ಅದು ಏನಂತಂದ್ ಹೇಳ್ರಿ ಥರ್ಡ್ ಒನ್. ಫೋರ್ತ್ ಒನ್ ಏನಂತಂದ್ ಹೇಳಿದ್ರೆ ಲಿಗ್ನೈಟ್ ಅಂತಂದ್ ಹೇಳಿ ಬರುತ್ತೆ. ಲಿಗ್ನೈಟ್ ಏನಂತಂದ್ ಹೇಳಿದ್ರೆ ಅತಿ ಕಡಿಮೆ, ಜಸ್ಟ್ ಟ್ವೆಂಟಿ ಫೈವ್ ಪರ್ಸೆಂಟ್ ದಷ್ಟು ಅದ್ರೊಳಗೆ ಕಾರ್ಬನ್ ಇರುತ್ತೆ. ಇದರಿಂದ ಜಾಸ್ತಿ ಏನ್ ಯೂಸ್ ಇಲ್ಲ, ಜಸ್ಟ್ ವಿದ್ಯುತ್ ಉತ್ಪಾದನೆಗಾಗಿ ಬಳಸ್ತಾರ, ನೆನ್ಪಿಟ್ಕೊಳ್ರಿ.
ನೋಡ್ರಿ, ಕೆಳಗಿನವುಗಳಲ್ಲಿ ಭಾರತದ ಅತಿ ದೊಡ್ಡ ನದಿ ದ್ವೀಪ ಯಾವುದು ಅಂತಂದೇಳಿ ಇಲ್ಲಿ ನಿಮ್ಗೆ ಕಾಣಿಸ್ತಾ ಇದೆಯಲ್ಲ, ಇದು ಯಾವ ನದಿ ಅಂತಂದ್ ಹೇಳಿದ್ರೆ ಬ್ರಹ್ಮಪುತ್ರ ನದಿ ಅಂತಂದ್ ಹೇಳ್ತೀವಿ. ಅಸ್ಸಾಂ ಒಳಗಡೆ ಅದರಿಂದ ನಿರ್ಮಾಣವಾದಂತಹ ದ್ವೀಪ ಯಾವ್ದಂದ್ರ ಮಜೂಲಿ ದ್ವೀಪ ಅಂತಂದ್ ಹೇಳ್ತೀವಿ. ಪ್ರಪಂಚದಲ್ಲಿ ಅತಿ ದೊಡ್ಡ ನದಿ ದ್ವೀಪ ಅಂತಂದ್ ಹೇಳಿ ಇದು ಗಿನ್ನಿಸ್ ದಾಖಲೆ ಐತೆ. ಸೊ ಅದೊಂದು ಜಿಲ್ಲೆ ಅಂತಂದ್ ಹೇಳ್ತೀವಿ. ಮಜೂಲಿ ದ್ವೀಪವನ್ನ ಒಂದು ಜಿಲ್ಲೆಯಾಗಿ ಏನಂತಂದ್ ಹೇಳಿದ್ರೆ ಗುರುತಿಸಿದಾರೆ, ಮಜೂಲಿ ಜಿಲ್ಲೆ ಅಂತಂದ್ ಹೇಳ್ತೀವಿ. ಕಂಪ್ಲೀಟ್ ಆ ಜಿಲ್ಲೆ ಏನಂತಂದ್ ಹೇಳಿದ್ರೆ ಬ್ರಹ್ಮಪುತ್ರ ನದಿಯಿಂದ ಸುತ್ತುವರೆದೈತೆ. ಕ್ಲಿಯರ್? ಇದನ್ನ ನೆನ್ಪಿಟ್ಕೋಬೇಕು. ಅದಾದ ನಂತರ ಇನ್ನೊಂದು ಬರುತ್ತೆ, ಗುಂಡು ದ್ವೀಪ ಅಂತಂದ್ ಹೇಳಿ ಬರುತ್ತೆ. ಇದು ಕೇರಳದಲ್ಲಿ ಕಂಡು ಬರುತ್ತೆ. ಇದರಲ್ಲಿ ಕೇರಳದಲ್ಲಿ. ಅದಾದ ನಂತರ ದೀವಾರ್ ಅನ್ನೋ ಒಂದು ದ್ವೀಪ ಬರುತ್ತೆ. ದೀವಾರ್ ಇದು ಗೋವಾ, ಗೋವಾದ ಮಾಂಡೋವಿ ನದಿ, ಮಹದಾಯಿ ಅಥವಾ ಮಾಂಡೋವಿ ನದಿ ಅಂತಂದ್ ಹೇಳ್ತೀವಲ್ಲ, ಅದರಿಂದ ನಿರ್ಮಿತವಾದಂತಹ ದ್ವೀಪ ದೀವಾರ್ ದ್ವೀಪ ಅಂತಂದ್ ಹೇಳ್ತೀವಿ. ಇಷ್ಟು ಪಾಯಿಂಟ್ಸ್ ಗಳನ್ನ ನೆನ್ಪಿಟ್ಕೊಳ್ರಿ. ಇದನ್ ಬಿಟ್ರೆ ನಮ್ಗೆ ದ್ವೀಪಗಳು ಯಾವ್ಯಾವ ಕಂಡು ಬರ್ತಾವ ನಮ್ಮ ಇಂಡಿಯಾದೊಳಗಡೆ ಯಾವ್ಯಾವ ಕಂಡು ಬರ್ತಾವ? ಲಕ್ಷ ದ್ವೀಪಗಳು ಅಂತಂದ್ ಹೇಳಿ ಕಂಡು ಬರ್ತಾವ ಈ ಕಡೆ. ಆಮೇಲೆ ನೆಕ್ಸ್ಟ್ ಅಂಡಮಾನ್ ಮತ್ತು ನಿಕೋಬಾರ್, ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು ನಮ್ಮ ಭಾರತದಲ್ಲಿ ಕಂಡು ಬರುವಂತಹ ಐಲ್ಯಾಂಡ್ಸ್ ಗಳಾಗಿದಾವ. ಎಸ್, ನೆಕ್ಸ್ಟ್ ನೋಡ್ರಿ, ಭಾರತ ಸಂವಿಧಾನದ ಯಾವ ವಿಧಿಯು ಯುದ್ಧ, ಬಾಹ್ಯ ಆಕ್ರಮಣ ಮತ್ತು ಸಶಸ್ತ್ರ ದಂಗೆಯ ಕಾರಣದಿಂದ ಘೋಷಿಸುವ ತುರ್ತು ಪರಿಸ್ಥಿತಿ ಆಗೈತೆ ಅಂತಂದ ಹೇಳಿ. ನೋಡ್ರಿ, ನಮ್ಮ ದೇಶದ ಒಳಗಡೆ ಎಲ್ಲಾದ್ರೂ ಯಾರಾದ್ರೂ ನಮ್ಗ ಯುದ್ಧ ಮಾಡ್ತಾ ಇದ್ರೆ ನಮ್ ಜೊತೆಗೆ, ಅಥವಾ ಬಾಹ್ಯ ಆಕ್ರಮಣ ಯಾವ ದೇಶದಾದ್ರೂ ಆಕ್ರಮಣ ಮಾಡಿದ್ರ ನಮ್ ದೇಶದೊಳಗಡೆ ಸಶಸ್ತ್ರ ದಂಗೆ ಉಂಟಾಯ್ತು ಅಂತಂದ್ ಹೇಳಿದ್ರ ಅವಾಗ ಏನ್ ಮಾಡ್ತಾರ, ಆರ್ಟಿಕಲ್ ಮುನ್ನೂರ ಐವತ್ತೆರಡು ಪ್ರಕಾರ ನ್ಯಾಷನಲ್ ಎಮರ್ಜೆನ್ಸಿ ಅಥವಾ ರಾಷ್ಟ್ರ ತುರ್ತು ಪರಿಸ್ಥಿತಿಯನ್ನ ಹೇರ್ತಾರ. ಇದು ತುಂಬಾ ಇಂಪಾರ್ಟೆಂಟ್. ಅದಾದ ನಂತರ ಸರ್ ಇನ್ನೊಂದು ಬರ್ತೈತಲ್ರಿ, ಆರ್ಟಿಕಲ್ ಮುನ್ನೂರ ಐವತ್ತಾರು ಅಂತಂದೇಳಿ. ಇಲ್ಲಿ ಮುನ್ನೂರ ಐವತ್ತೆರಡು ರಾಷ್ಟ್ರ ತುರ್ತು ಪರಿಸ್ಥಿತಿ. ಸರ್ ಆರ್ಟಿಕಲ್ ಮುನ್ನೂರ ಐವತ್ತಾರೇನ್ರಿ ರಾಜ್ಯ ತುರ್ತು ಪರಿಸ್ಥಿತಿ ಅಂತಂತ ಹೇಳ್ತೀವಿ. ರಾಜ್ಯ ತುರ್ತು ಪರಿಸ್ಥಿತಿ ಯಾಕ? ಸೊ ನಮ್ಮ ರಾಜ್ಯದಲ್ಲಿ ಯಾವ ರಾಜ್ಯದಲ್ಲಿ ಅಲ್ಲಿ ಕ್ಯಾಬಿನೆಟ್ ಕರೆಕ್ಟ್ ಆಗಿರಂಗಿಲ್ಲ, ಸಿ ಎಂ ಸ್ಥಾನ ಕರೆಕ್ಟ್ ಆಗಿರಂಗಿಲ್ಲ, ಯಾವಾಗ ಅವ್ರದ್ದು ಆಡಳಿತ ಯಂತ್ರ ಕುಸಿದ್ ಬೀಳುತ್ತೆ, ನಾ ಸಿ ಎಂ ನೀ ಸಿ ಎಂ ನಾ ಅಲ್ಲಿ ಹೋಗೋದು ಎಮ್ ಎಲ್ ಎ, ಈಗ ಜಗಳ ಆಗ್ತಾವಲ್ಲ ನಮ್ ಕರ್ನಾಟಕದಾಗ ಆಗೈತಲ್ಲ ಕೆಲವೊಂದ್ಸಾರಿ. ಸೊ ಆ ತರ ಎಲ್ಲಾದ್ರೂ ಆಯ್ತು ಅಂತಂದ್ ಹೇಳಿದ್ರೆ ಅವಾಗ ಗವರ್ನರ್ ಇದ್ದವ್ರು ಏನ್ ಹೇಳ್ತಾರ, ರಾಷ್ಟ್ರಪತಿಗೆ ಕಾಕ ಬಂದ್ಬಿಡ್ನಿ ಇವ್ರ ಕಡೆ ನೀಗಂಗಿಲ್ಲ ಅಂತಂದೇಳಿ. ಅವಾಗ ರಾಷ್ಟ್ರಪತಿ ಬಂದ್ ಏನ್ ಮಾಡ್ತಾರ, ಆ ರಾಜ್ಯದ ಮೇಲೆ ಒಂದು ತುರ್ತು ಪರಿಸ್ಥಿತಿಯನ್ನ ಹೇರ್ತಾರ ಆರ್ಟಿಕಲ್ ಮುನ್ನೂರ ಐವತ್ತಾರ ಪ್ರಕಾರ. ಕ್ಲಿಯರ್? ಆಮೇಲೆ ನೆಕ್ಸ್ಟ್ ಇನ್ನೊಂದ್ ಬರುತ್ತಾ ಆರ್ಟಿಕಲ್ ಮುನ್ನೂರ ಅರವತ್ತು. ಇದನ್ನ ನಾವು ಆರ್ಥಿಕ ತುರ್ತು ಪರಿಸ್ಥಿತಿ ಅಂತಂದ್ ಹೇಳ್ತೀವಿ. ಹಣಕಾಸು ತುರ್ತು ಪರಿಸ್ಥಿತಿ ನಮ್ಮ ಇಂಡಿಯಾದಲ್ಲಿ ಇಲ್ಲಿವರೆಗೂ ಅದ ಆಗಿಲ್ಲ. ಆಮೇಲೆ ಇಲ್ಲಿವರೆಗೂ ಎಷ್ಟಾಗಿದಾವ್ರಿ ರಾಷ್ಟ್ರ ತುರ್ತು ಪರಿಸ್ಥಿತಿಗಳಂತಂದ್ ಹೇಳಿದ್ರ ಹತ್ತೊಂಬತ್ ನೂರ ಅರವತ್ತೆರಡರಲ್ಲಿ ಒಂದ್ ನ್ಯಾಷನಲ್ ಎಮರ್ಜೆನ್ಸಿ, ಯಾಕ ಚೀನಾದವ್ರು ಯುದ್ಧ ಮಾಡಿರ್ತಾರ ಅದಕ್ಕೋಸ್ಕರ. ಆಮೇಲೆ ನೆಕ್ಸ್ಟ್ ಹತ್ತೊಂಬತ್ ನೂರ ಎಪ್ಪತ್ತೊಂದರಲ್ಲಿ ಮತ್ತೊಂದ್ ನ್ಯಾಷನಲ್ ಎಮರ್ಜೆನ್ಸಿ ಆಗತ್ತ. ಅವಾಗ ನಮ್ ಪ ಯಾರ ಪಾಕಿಸ್ತಾನದವ್ರು ಏನಂತಂದ್ ಹೇಳಿದ್ರ ಯುದ್ಧ ಮಾಡಿರ್ತಾರ.
ಅವಾಗ ಯುದ್ಧ ಆಗ್ತಿರುತ್ತೆ. ಇನ್ನೊಂದ್ ಬರುತ್ತ ಹತ್ತೊಂಬತ್ ನೂರ ಎಪ್ಪತ್ತೈದರಲ್ಲಿ ನಮ್ಮ ಇಂದಿರಾ ಗಾಂಧಿಗೋಸ್ಕರ, ಅವಳ ಆಡಳಿತಕ್ಕೋಸ್ಕರ ಅವಳ ಪ್ರೈಮ್ ಮಿನಿಸ್ಟರ್ ಸೀಟ್ ಉಳ್ಸ್ಕೋಬೇಕು ಅಥವಾ ಏನೋ ಒಂದ್ ಮಾಡ್ಬೇಕು ಅಥವಾ ನೆಕ್ಸ್ಟ್ ಎಲೆಕ್ಷನ್ ದಾಗ ಗೆದ್ದು ಬರ್ಬೇಕಂತಂದೇಳಿ ಹತ್ತೊಂಬತ್ ನೂರ ಎಪ್ಪತ್ತೈದರಲ್ಲಿ ನ್ಯಾಷನಲ್ ಎಮರ್ಜೆನ್ಸಿ ತಗೊಂಡ್ ಬಂದಿರ್ತಾಳ. ಓಕೆ ರೀ, ವೆರಿ ಗುಡ್ ರೀ. ಈ ತರ ನ್ಯಾಷನಲ್ ಎಮರ್ಜೆನ್ಸಿ ಎಲ್ಲಾದ್ರೂ ಜಾರಿಗೆ ಬಂತಂತಂದ್ ಹೇಳಿದ್ರ ಆರ್ಟಿಕಲ್ ಇಪ್ಪತ್ತು ಮತ್ ಆರ್ಟಿಕಲ್ ಇಪ್ಪತ್ತೊಂದು ಇವೆರಡೇ ಏನಂತಂದ್ ಹೇಳಿದ್ರ ರದ್ದಾಗಂಗಿಲ್ಲ, ರದ್ದು ಒಟ್ಟಾಗೋದಿಲ್ಲ ಇವು. ಇವ್ರು ಬಿಟ್ಟ ಉಳಿದ ಎಲ್ಲಾ ಮೂಲಭೂತ ಹಕ್ಕುಗಳು ರದ್ದಾಗ್ತಾವ. ಸೊ ಇದನ್ನ ನೆನ್ಪಿಡ್ಬೇಕು. ಯಾಕ್ರಿ ಸರ್ ಹಂಗಂತಂದ್ ಹೇಳಿ, ಯಾಕಂತಂದ್ ಹೇಳಿದ್ರ ಹತ್ತೊಂಬತ್ ನೂರ ಎಪ್ಪತ್ತೈದರಲ್ಲಿ ಏನಾಗತ್ತೆ, ಇಂದಿರಾ ಗಾಂಧಿ, ಜಸ್ಟ್ ನಿಮ್ಗೆ ಇನ್ಫಾರ್ಮೇಶನ್ ಹೇಳ್ತಾನೆ, ಹತ್ತೊಂಬತ್ ನೂರ ಎಪ್ಪತ್ತೈದಲ್ಲಿ ಇಂದಿರಾ ಗಾಂಧಿ ಅವ್ರು ಏನ್ ಮಾಡ್ತಾರೆ ಅಂದ್ರೆ ನ್ಯಾಷನಲ್ ಎಮರ್ಜೆನ್ಸಿ ಹಾಕ್ಬಿಟ್ಟು ಅವ್ರ ಪಾರ್ಟಿ ಉಳಿಬೇಕು, ಅಧಿಕಾರದಲ್ಲಿ ಉಳಿಬೇಕು ಅಂತಂದ್ ಹೇಳಿ ಎಲ್ರನ್ನೂ ಅರೆಸ್ಟ್ ಮಾಡಿಸ್ಬಿಡ್ತಾಳ. ಎಲ್ರನ್ನೂ ಅರೆಸ್ಟ್ ಮಾಡಿಸ್ಬಿಡ್ತಾಳ, ಇಡೀ ಎಲ್ಲಾರು, ಇವನ್ ವಾಜಪೇಯಿ ಹಿಡ್ಕೊಂಡ್ ಎವ್ರಿಥಿಂಗ್ ಎಲ್ರು ಏನಂತಂದ್ ಹೇಳಿದ್ರ ಮೊರಾರ್ಜಿ ದೇಸಾಯಿನ ಹಿಡ್ಕೊಂಡು ಎಲ್ರು ಅರೆಸ್ಟ್ ಆಗ್ಬಿಡ್ತಾರ. ಯಾರು ಕೇಳಂಗೇ ಇಲ್ಲ ಆಕಿನ. ಆಕಿ ಯಾ ಎಲ್ರನ್ನೂ ಅರೆಸ್ಟ್ ಮಾಡ್ಬಿಟ್ರು ಅಂತಂದ್ ಹೇಳಿದ್ರೆ ಯಾರು ಕೇಳಂಗಿಲ್ಲ ಅಂತಂದ್ ಹೇಳಿದ್ರೆ ಇನ್ನ ಆಕಿದ ಅಧಿಕಾರ ಉಳಿತಲ್ಲ ಇಂದಿರಾ ಗಾಂಧಿ. ಸೊ ಇಂಥ ಥಿಂಗ್ಸ್ ಗಳು ಬಂದ ತಕ್ಷಣ ಅವಾಗ ಏನ್ ಮಾಡ್ತಾರ ಅಂತಂದ್ ಹೇಳಿದ್ರ ಆರ್ಟಿಕಲ್ ಇಪ್ಪತ್ತು ಮತ್ತು ಇಪ್ಪತ್ತೊಂದು ಉಳಿಲೇಬೇಕು ಅಂತಂದ್ ಹೇಳಿ ಮೊರಾರ್ಜಿ ದೇಸಾಯಿ ಅವ್ರ ಸರ್ಕಾರ ಏನ್ ಮಾಡತ್ತಂದ್ರ ಇದನ್ನೊಂದು ಇಂಪಾರ್ಟೆಂಟ್ ಜಾರಿಗೆ ತಗೊಂಡ್ ಬರುತ್ತೆ. ಅದು ಇಂಪಾರ್ಟೆಂಟ್. ಯಾಕಂತಂದ್ ಹೇಳಿದ್ರೆ ಯಾಕಂತಂದ್ ಹೇಳಿದ್ರೆ ಇಂದು ಎಮರ್ಜೆನ್ಸಿ ಇರ್ಲಿ, ಏನ್ ಬೇಕಾದಿರ್ಲಿ, ಏನ್ ಬೇಕಾದಾಗ್ಲಿ, ದುನಿಯಾ ಆಗ್ಲಿ ಅದು, ಬಟ್ ಆದ್ರ ನೀ ಎದಕ್ ಅರೆಸ್ಟ್ ಮಾಡತ್ತಿ ಅಂತಂದ್ ಹೇಳ್ಬೇಕು. ಆರ್ಟಿಕಲ್ ಇಪ್ಪತ್ತು ಯಾರಾದ್ರೂ ಅರೆಸ್ಟ್ ಮಾಡಕ್ ಬಂದ್ರೆ ನೀ ಎದಕ್ ಅರೆಸ್ಟ್ ಮಾಡತ್ತಿ ಹೇಳ್ಬಿಟ್ಟು ಹೋಗ್ಬೇಕು. ಅದಾದ ನಂತರ ನೆಕ್ಸ್ಟ್ ಅರೆಸ್ಟ್ ಮಾಡಿದ ನಂತರ ನೀ ಯಾರ ಹತ್ರ ಹೋಗ್ಬೇಕು, ಜಡ್ಜಸ್ ಹತ್ರ ಇಪ್ಪತ್ನಾಲ್ಕು ತಾಸು ಒಳಗಡೆ ಹೋಗಿ ನಿಲ್ಲಿಸ್ಬೇಕು. ಈ ತರ ಆರ್ಟಿಕಲ್ ಇಪ್ಪತ್ತು. ಆರ್ಟಿಕಲ್ ಇಪ್ಪತ್ತೊಂದು ಹೇಳ ಏನ್ ಹೇಳುತ್ತೆ, ಜೀವನ ನಡ್ಸೋದೈತಿ. ಆರ್ಟಿಕಲ್ ಇಪ್ಪತ್ತೊಂದ್ರ ಪ್ರಕಾರ ನಾನು ಜೀವನ ನಡೆಸ್ತಿದ್ದೀನಿ. ಸೊ ನನ್ ಜೀವನ ನಡೆಸೋದ್ ಅಂದ್ರ ಜೀವಿಸುವ ಹಕ್ಕನ್ನ ಯಾರು ಕಸ್ಕೊಳಕ್ ಆಗಂಗಿಲ್ಲ, ನೀನ್ ಏನ್ ಮಾಡಕ್ ನಡೆಯಂಗಿಲ್ಲ ಅಂತಂದೇಳಿ. ಇವನ್ ನ್ಯಾಷನಲ್ ಎಮರ್ಜೆನ್ಸಿ ಇದ್ದಾಗ ಗಲ್ಗೂ ಏರ್ಸ್ಬೋದಲ್ಲ, ಅಂತ ಸಿಚುವೇಶನ್ಗಳು ಬರ್ತಿದ್ದು. ಸೊ ಅದಕ್ಕೋಸ್ಕರ ಆರ್ಟಿಕಲ್ ಇಪ್ಪತ್ತು ಮತ್ತು ಇಪ್ಪತ್ತೊಂದನ್ನ ರದ್ದು ಮಾಡಂಗಿಲ್ಲ, ಉಳಿದಿದ್ದು ಎಲ್ಲ ರದ್ದು ಮಾಡ್ತಾರೆ ನ್ಯಾಷನಲ್ ಎಮರ್ಜೆನ್ಸಿ ಇದ್ದಾಗ. ಇದನ್ನ ನೆನ್ಪಿಟ್ಕೊಳ್ರಿ. ಆಮೇಲೆ ನೆಕ್ಸ್ಟ್ ನೋಡ್ರಿ, ಎರಡ್ ಸಾವಿರದ ಇಪ್ಪತ್ತೈದರ ಲೋಕಸಭೆಯ ಸಭಾಪತಿ ಯಾರಾಗಿದ್ದಾರೆ ಇವಾಗ? ಇವಾಗ ಎರಡ್ ಸಾವಿರದ ಇಪ್ಪತ್ತೈದರದ್ದು ಲೋಕ ಯಾರಿದಾರ? ಓಂ ಬಿರ್ಲಾ ಅವ್ರು ಇದಾರೆ. ಯಾರಪ್ಪ ಅಂತಂದ್ರೆ ಓಂ ಬಿರ್ಲಾ ಇದಾರ. ಆಮೇಲೆ ಸ್ಪೀಕರ್ ಅಂತ ಬಂದ್ರ ಇವರು ಲೋಕಸಭೆಯ ಹೆಡ್ ಆಗಿರ್ತಾರ. ಸೊ ಲೋಕಸಭೆಯ ಹೆಡ್ ಆಗಿರ್ತಾರ. ಇದನ್ನ ನೀವೇನಂದ್ರ ನೆನ್ಪಿಟ್ಕೋಬೇಕು. ಆಮೇಲೆ ನೆಕ್ಸ್ಟ್ ನೋಡ್ರಿ, ಇನ್ನೊಂದು ಇದು ಇವ್ರ ಬಗ್ಗೆ ಹೇಳುವಂತ ಆರ್ಟಿಕಲ್ ಯಾವ್ದಂದ್ರ ಆರ್ಟಿಕಲ್ ತೊಂಬತ್ ಮೂರು ಲೋಕಸಭೆಯ ಬಗ್ಗೆ, ಅಂದ್ರೆ ಸ್ಪೀಕರ್ ಬಗ್ಗೆ ಹೇಳ್ತೈತೆ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಭಾರತದಲ್ಲಿ ಪ್ರತಿ ವರ್ಷ ರಾಷ್ಟ್ರೀಯ ವಿಜ್ಞಾನ ದಿನ ಅಂತಂದ್ ಹೇಳಿ ಯಾವಾಗ ಆಚರಣೆ ಮಾಡ್ತಾರೋ ಅಂತಂದೇಳಿ, ಯಾವಾಗ ಆಚರಣೆ ಮಾಡ್ತಾರ ಅಂದ್ರ ಫೆಬ್ರವರಿ ಇಪ್ಪತ್ತೆಂಟು. ಪ್ರತಿ ವರ್ಷ ಫೆಬ್ರವರಿ ಇಪ್ಪತ್ತೆಂಟಕ್ಕೆ ಏನಂದ್ರ ಸೈನ್ಸ್ ಡೇ ಅಂತ, ನ್ಯಾಷನಲ್ ಸೈನ್ಸ್ ಡೇ ಅಥವಾ ರಾಷ್ಟ್ರೀಯ ವಿಜ್ಞಾನ ದಿನ ಅಂತಂದ್ ಹೇಳಿ ಆಚರಣೆ ಮಾಡ್ತಾರೆ. ಇವ್ರು ನಿಮ್ಗೆ ಗೊತ್ತಿರ್ಬೇಕಲ್ಲ ಫೋಟೋದಾಗಿರೋರು ಯಾರಂತಂದ್ ಹೇಳಿದ್ರೆ ಸರ್ ಸಿ ವಿ ರಾಮನ್ ಅವರು. ಸರ್ ಸಿ ವಿ ರಾಮನ್ ಅವರು ಹತ್ತೊಂಬತ್ ನೂರ ಇಪ್ಪತ್ತೆಂಟರಲ್ಲಿ ಸೊ ಒಂದು ಆವಿಷ್ಕಾರ ಮಾಡ್ತಾರ ಚದುರುವಿಕೆ ಬಗ್ಗೆ, ಸ್ಕ್ಯಾಟ್ರಿಂಗ್ ಬಗ್ಗೆ. ಆ ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದಕ್ಕೋಸ್ಕರ ಅವರಿಗೆ ಹತ್ತೊಂಬತ್ ನೂರ ಮೂವತ್ತರಲ್ಲಿ ನೊಬೆಲ್ ಪ್ರೈಸ್ ಸಿಗುತ್ತೆ. ಸೊ ನೊಬೆಲ್ ಪ್ರೈಸ್ ಸಿಗೋದ್ರಿಂದ ಅವ್ರ ದಿನವನ್ನ ಏನಂದ್ ಹುಟ್ಟಿದ ಹಬ್ಬವನ್ನ ಏನಂತ ಆಚರಣೆ ಮಾಡ್ತಾರ? ನ್ಯಾಷನಲ್ ಸೈನ್ಸ್ ಡೇ ಅಥವಾ ರಾಷ್ಟ್ರೀಯ ವಿಜ್ಞಾನ ದಿನ ಅಂತಂದ ಹೇಳಿ. ಕ್ಲಿಯರ್ ಎಲ್ರಿಗೂ? ಇಷ್ಟನ್ನ ಏನಂದ್ರ ನೀವು ನೆನ್ಪಿಟ್ಕೋಬೇಕು. ಆಮೇಲೆ ನೆಕ್ಸ್ಟ್ ಕ್ವಶನ್ ನೋಡ್ರಿ, ಪ್ರಸಿದ್ಧ ಪುಸ್ತಕವಾದಂತಹ ಮೇಘದೂತದ ಲೇಖಕರು ಯಾರು ಅಂತಂದೇಳಿ. ಸೊ ನೋಡ್ರಿ, ಯಾರು ಬರೀತಾರ? ಕಾಳಿದಾಸರು ಅಂತಂದ ಹೇಳ್ತೀವಿ. ಮೇಘದೂತವನ್ನ ಬರೆದಂತಹ ವ್ಯಕ್ತಿ ಅಥವಾ ಕವಿ ಯಾರಂತಂದ ಹೇಳಿದ್ರೆ ಕಾಳಿದಾಸರು ಅಂತಂದ ಹೇಳ್ತೀವಿ. ಮೇಘದೂತ ಇದೇನಂತಂದ ಹೇಳಿದ್ರೆ ಒಬ್ಬ ಯಕ್ಷನು ತನ್ನ ಪ್ರಿಯತಮಿಗೆ ಮೋಡದ ಮೂಲಕ ಸಂದೇಶವನ್ನ ಕಳಿಸುವ ಒಂದು ಸುಂದರವಾದಂತಹ ಪ್ರೇಮ ಕಾವ್ಯ ಅಂತಂದ ಹೇಳ್ತೀವಿ. ಸೊ ಯಾವುದು? ಮೇಘದೂತ. ಒಬ್ಬ ಯಕ್ಷ ಇದ್ದವ ತನ್ನ ಪ್ರಿಯಸಿಗೆ ಮೋಡದ ಮುಖಾಂತರ ಏನ್ ಮಾಡ್ತಾನ ಅಂದ್ರೆ ಪ್ರೀತಿಯ ಸಂದೇಶವನ್ನ ಕಳಿಸುವಂತಹ ಒಂದು ಒಂದು ನಾಟಕ, ಒಂದು ಕವಿ, ಒಂದು ಕವಿತೆ ಅಂತಂದ ಹೇಳಿ ಮೇಘದೂತ. ಅದ್ರ ಜೊತೆಗೆ ಬೇರೆ ಯಾವ್ದು ಬರೀತಾರ? ಅಭಿಜ್ಞಾನ ಶಾಕುಂತಲ ಅಂತಂದ ಹೇಳಿ ಬರುತ್ತೆ. ಇದನ್ನು ಕೂಡ ಯಾರು ಬರೀತಾರ? ಕಾಳಿದಾಸರು. ಆಮೇಲೆ ಇನ್ನೊಂದು ಬರುತ್ತೆ ರಘುವಂಶ ಅಂತಂದ ಹೇಳಿ, ಅದು ಕೂಡ ಯಾರು ಬರೀತಾರ? ಕಾಳಿದಾಸರು. ಆಮೇಲೆ ಇನ್ನೊಂದು ಕುಮಾರ ಸಂಭವ. ಈ ಎಲ್ಲಾ ಕೃತಿಗಳನ್ನ ಯಾರು ರಚನೆ ಮಾಡ್ತಾರ ಅಂದ್ರ ಕಾಳಿದಾಸರು ರಚನೆ ಮಾಡುವಂತದ್ದು. ಆಮೇಲೆ ಶೂದ್ರಕ ಯಾವ್ದು ಬರೀತಾನ ಬುಕ್ ಅನ್ನ? ಶೂದ್ರಕ ಯಾವ್ದು ಬರೀತಾ ಅಂತಂದ ಹೇಳಿದ್ರೆ ಮೃಚ್ಛಕಟಿಕ ಅಂತಂದ ಹೇಳಿ. ಶೂದ್ರಕ ಯಾವ್ದು ಬರೀತಾನ? ಮೃಚ್ಛಕಟಿಕ ಅನ್ನೋ ಒಂದು ಕೃತಿಯನ್ನ ಬರೀತಾನ. ಆಮೇಲೆ ಭಾಸ ಅಂತಂದ ಹೇಳಿ ಬರ್ತಾರ, ಭಾಸ. ಇವ್ರು ಯಾವ ಕೃತಿಯನ್ನ ರಚನೆ ಮಾಡ್ತಾರ ಅಂತಂದ ಹೇಳಿದ್ರೆ ಸ್ವಪ್ನ ವಾಸವ ದತ್ತ ಅಂತಂದೇಳಿ. ಸ್ವಪ್ನ ವಾಸವ ದತ್ತ ಅನ್ನೋ ಒಂದು ಕೃತಿಯನ್ನ ರಚನೆ ಮಾಡ್ತಾರ. ಆಮೇಲೆ ವಾತ್ಸಾಯನ. ಸೊ ವಾತ್ಸಾಯನ ಯಾವ ಕೃತಿಯನ್ನ ರಚನೆ ಮಾಡ್ತಾರಪ್ಪ ಅಂತಂದ ಹೇಳಿದ್ರೆ ಕಾಮಸೂತ್ರ. ಕಾಮಸೂತ್ರ. ಇಷ್ಟು ಏನಂತಂದ ಹೇಳಿದ್ರೆ ಕೃತಿಗಳನ್ನ ನೀವು ನೆನ್ಪಿಟ್ಕೋಬೇಕು ಇದರಲ್ಲಿ. ನೆಕ್ಸ್ಟ್ ಕ್ವಶನ್ ನೋಡೋಣ. ಒಡಿಸ್ಸಾದ ಕೊನಾರ್ಕ್ ದೇವಾಲಯವನ್ನ ಈ ಕೆಳಗಿನ ಯಾವ ರಾಜ ಕಟ್ಟಿಸ್ತಾನ ಅಂತಂದ ಹೇಳಿ ಕ್ವಶನ್ ಅನ್ನ ಕೇಳಿದಾರ. ಎಸ್, ಯಾರು ಕಟ್ಟಿಸ್ತಾರ ಅಂತಂದ ಹೇಳಿದ್ರೆ ಒಂದನೇ ನರಸಿಂಹ ದೇವ ಅಂತಂದೇಳಿ. ಸೊ ಯಾರು? ಒಂದನೇ ನರಸಿಂಹ ದೇವ. ಹದಿಮೂರನೇ ಶತಮಾನದೊಳಗಡೆ ಗಂಗ ವಂಶದ ಸ್ಥಾಪ ಇವರು. ಯಾವ್ದಂತಂದ ಹೇಳಿದ್ರೆ ಗಂಗ ವಂಶದ ಒಬ್ಬ ರಾಜ ಯಾರಂತಂದ ಹೇಳಿದ್ರೆ ಒಂದನೇ ನರಸಿಂಹ ದೇವ ಈ ಗುಡಿಯನ್ನ ಸ್ಥಾಪನೆ ಮಾಡ್ತಾರೆ. ಇದಕ್ಕ ಟೋಟಲ್ ಆಗಿ ಇಪ್ಪತ್ನಾಲ್ಕು ರಥಚಕ್ರಗಳಿದಾವ. ಇಪ್ಪತ್ನಾಲ್ಕು ಏನಂತಂದ ಹೇಳಿದ್ರೆ ಚಕ್ರಗಳಿದಾವ. ಆಮೇಲೆ ಇದನ್ನ ಬ್ಲ್ಯಾಕ್ ಬ್ಲ್ಯಾಕ್ ಅಂದ್ರೆ ಕರಿ ಕಲ್ಲಿನಿಂದ ಕಟ್ಟೋದ್ರಿಂದ ಇದನ್ನ ಬ್ಲ್ಯಾಕ್ ಪಗೋಡ ಅಂತ ಕರೀತಾರ. ಏನಂತ ಕರೀತಾರ? ಬ್ಲ್ಯಾಕ್ ಪಗೋಡ ಅಂತಂದೇಳಿ. ಕರಿ ಕಲ್ಲಿನಿಂದ ಕಟ್ಟಿರೋದ್ರಿಂದ ಈ ಗುಡಿಯನ್ನ ಬ್ಲ್ಯಾಕ್ ಪಗೋಡ ಅಂತಂದ ಹೇಳಿ ಕೂಡ ಕರೀತಾರ. ಇದು ಯುನೆಸ್ಕೋ ಲಿಸ್ಟ್ ಅಲ್ಲಿ ಐತೆ. ಇನ್ನೊಂದ್ ನೆನ್ಪಿಟ್ಕೊಂಡ್ರೆ ಸಿಂಪಲ್ ಆಗಿ ಇದು ಯುನೆಸ್ಕೋ ಲಿಸ್ಟ್ ಒಳಗಡೆ ಬರ್ತೈತೆ. ಕ್ಲಿಯರ್ ಎಲ್ರಿಗೂ? ಅದಾದ ನಂತರ ನೆಕ್ಸ್ಟ್ ಇಲ್ಲಿ ಇನ್ನೊಬ್ರು ಬರ್ತಾರ ನೋಡ್ರಿ, ಅನಂತವರ್ಮನ್ ಚೋಡಗಂಗಾ ದೇವ ಅಂತಂದೇಳಿ. ಅನಂತವರ್ಮನ್ ಚೋಡಗಂಗಾ ದೇವ ಅಂತಂದ್ ಹೇಳಿ ಬರ್ತಾರಲ್ಲ, ಇವ್ರೇನಂತಂದ್ ಹೇಳಿದ್ರ ಪೂರಿಯ ಪ್ರಸಿದ್ಧ ದೇವಾಲಯವಾದಂತಹ ಜಗನ್ನಾಥ ದೇವಾಲಯವನ್ನ ನಿರ್ಮಿಸಿದವರು. ಜಗನ್ನ ಪೂರಿ ಜಗನ್ನಾಥ ದೇವಾಲಯ ಐತಲ್ಲ, ಅದನ್ನ ನಿರ್ಮಿಸಿದಂತಹ ದೊರೆ ಯಾರಂತಂದ್ ಹೇಳಿದ್ರ ಅನಂತವರ್ಮನ್ ಚೋಡಗಂಗದೇವ ಅಂತಂದೇಳಿ. ಕ್ಲಿಯರ್? ಆಮೇಲೆ ಇನ್ನೊಬ್ರು ಬರ್ತಾರ ಅನಂಗ ಭೀಮದೇವ ಅಂತಂದೇಳಿ. ಇವರು ಗಂಗಾ ವಂಶದ ಪ್ರಬಲ ದೊರೆ. ನಮ್ ಕರ್ನಾಟಕದ ಗಂಗರು ಬರ್ತಾರಲ್ಲ, ಅವ್ರದ್ದು ಇನ್ನೊಂದು ಶಾಖೆ ಅದು. ಸೊ ಒಡಿಸಾದೊಳಗಡೆ ಗಂಗರು.
ನೆಕ್ಸ್ಟ್ ನೋಡ್ರಿ, ಅಲೆಕ್ಸಾಂಡರ್ ಯಾವ ವರ್ಷದಲ್ಲಿ ಆ ನಮ್ಮ ಭಾರತ ದೇಶದ ಮೇಲೆ ದಾಳಿ ಮಾಡ್ದ ಅಂತಂದೇಳಿ ಯಾವಾಗ ಅಂತಂದ ಹೇಳಿದ್ರೆ ಕ್ರಿಸ್ತ ಪೂರ್ವ ಮುನ್ನೂರ ಇಪ್ಪತ್ತಾರ ಒಳಗಡೆ, ಕ್ರಿಸ್ತ ಪೂರ್ವ ಮುನ್ನೂರ ಇಪ್ಪತ್ತಾರ ಒಳಗಡೆ ಅಲೆಕ್ಸಾಂಡರ್ ಅವನ ಏನಂತಂದ ಹೇಳಿದ್ರೆ ಗ್ರೀಕ್ ಮೆಸಿಡೋನಿಯಾದ ದೊರೆಯಾದಂತಹ ಅಲೆಕ್ಸಾಂಡರ್ ನಮ್ಮ ಭಾರತ ದೇಶದ ಮೇಲೆ ದಾಳಿ ಮಾಡ್ತಾನ. ಆ ದಾಳಿ ಎಲ್ಲಿ ನಡೆಯುತ್ತಂತಂದ ಹೇಳಿದ್ರೆ ಜೀಲಂ ನದಿ ದಂಡೆಯ ಮೇಲೆ. ಸೊ ಅದಕ್ಕೋಸ್ಕರ ಜೀಲಂ ನದಿ ಕಾಳಗ ಅಂತ ಕರೀತಾರೆ. ಇನ್ನೊಂದೇನ್ ಕರೀತಾರ ಅಂತಂದ ಹೇಳಿದ್ರೆ ಗ್ರೀಕ್ ಭಾಷೆ ಒಳಗಡೆ ಹೈಡಾಸ್ಪಸ್ ಅಂತಂದೇಳಿ, ಹೈಡಾಸ್ಪಸ್ ಕದನ ಅಥವಾ ಹೈಡಾಸ್ಪಸ್ ಯುದ್ಧ ಅಂತಂದೇಳಿ. ಈ ಯುದ್ಧದಲ್ಲಿ ಯಾರನ್ನ ಸೋಲಿಸ್ತಾ ಅಂತಂದ ಹೇಳಿದ್ರೆ ಪೋರಸನ, ಭಾರತದ ಪ್ರಸಿದ್ಧ ದೊರೆಯಾದಂತಹ ಪೋರಸ್ನನ್ನ ಅಲೆಕ್ಸಾಂಡರ್ ಸೋಲಿಸ್ತಾನ. ಅದಾದ ನಂತರ ನೆಕ್ಸ್ಟ್ ಮುಂದ್ ಹೋಗಾಕ ಆಗಂಗಿಲ್ಲ. ಮುಂದೇನಂತಂದ್ ಹೇಳಿದ್ರೆ ಇಲ್ಲಿಂದ ಮುಂದ್ ಹೋಗೋದ ಬೇಡ ಅಂತಂದ್ ಹೇಳ್ಬಿಟ್ಟು ಡಿಸೈಡ್ ಮಾಡ್ಕೊಂಡ್ ರಿಟರ್ನ್ ಹೋಗ್ತಾರೆ. ಯಾಕಂತಂದ್ ಹೇಳಿದ್ರೆ ಅವ್ರ ಮುಂದ್ಗಡೆ ನಂದ ಸಾಮ್ರಾಜ್ಯದ ಮಹಾ ಸೈನ್ಯ ನಿಂತ್ಕೊಂಡಿರುತ್ತೆ. ಅದನ್ನ ನೋಡ್ಬಿಟ್ಟು ಮುಂದ್ ಹೋಗೋದ ಬೇಡ, ನಮ್ ಕಡೆ ನೀಗಂಗಿಲ್ಲ ಅಂತಂದ್ ಹೇಳಿ ರಿಟರ್ನ್ ಹೋಗ್ತಾರೆ. ರಿಟರ್ನ್ ಹೋದಾಗ ಕ್ರಿಸ್ತ ಪೂರ್ವ ಕ್ರಿಸ್ತ ಪೂರ್ವ ಮುನ್ನೂರ ಇಪ್ಪತ್ತ್ ಮೂರರಲ್ಲಿ ಏನಾಗತ್ತ, ಅಲೆಕ್ಸಾಂಡರ್ ಸತ್ತೋಗ್ತಾನ. ಅದು ಎಲ್ಲಿ ಸತ್ತೋಗ್ತಾನ ಅಂದ್ರ ಬ್ಯಾಬಿಲೋನಿಯಾದೊಳಗಡೆ. ಎಲ್ಲಿ ಸತ್ತೋಗ್ತಾನ? ಬ್ಯಾಬಿಲೋನಿಯಾದೊಳಗಡೆ. ಸರ್ ಇವಾಗ ಇಲ್ಲಿ ನೋಡ್ರಿ ಮುನ್ನೂರ ಇಪ್ಪತ್ತಾರ ಅಂದ್ರಿ, ಇಲ್ಲಿ ನೋಡ್ರಿ ಮುನ್ನೂರ ಇಪ್ಪತ್ತ್ ಮೂರಾಗ್ರಿ ಅಂತಂದ್ ಹೇಳ್ತಿರಲ್ರಿ. ನೆನ್ಪಿಟ್ಕೊಳ್ರಿ, ಉಲ್ಟಾ ಬರುತ್ತೆ. ಕ್ರಿಸ್ತ ಪೂರ್ವ ಅಂತಂದ್ ಹೇಳಿದ್ರೆ ಉಲ್ಟಾ ಬರುತ್ತೆ. ಈಗ ನೋಡ್ರಿ ಎರಡ್ ಸಾವಿರ ಕ್ರಿಸ್ತ ಪೂರ್ವ ಎರಡ್ ಸಾವಿರದಲ್ಲಿ ಸಿಂಧು ನಾಗರಿಕತೆ ಆಯ್ತು ಅಂತಂದೇಳಿ. ಕ್ರಿಸ್ತ ಪೂರ್ವ ಐದು ಸಾವಿರದಲ್ಲಿ ಏನಪ್ಪಾ ಅಂತಂದ್ ಹೇಳಿದ್ರೆ ಆ ಟೈಮ್ ಒಳಗಡೆ ಕ್ರಿಸ್ತ ಪೂರ್ವ ಐದ್ ಸಾವಿರ ಆ ಟೈಮ್ ಅಲ್ಲಿ ಮಹಾಭಾರತ ಇದು ಏನದು ರಾಮಾಯಣ ಅದು ಇದು ನಡೀತಂತಂದ್ ಹಿಂಗೇನೋ ಹೇಳ್ತಾರ. ನನಗೆ ಇದು ಕ್ಲಿಯರ್ ಆಗಿ ಗೊತ್ತಿಲ್ಲ. ಇದ್ ನೋಡಿ, ಕ್ರಿಸ್ತ ಪೂರ್ವ ಎರಡ್ ಸಾವಿರದಿಂದ ಹಿಡ್ಕೊಂಡು ಕ್ರಿಸ್ತ ಪೂರ್ವ ಒಂದ್ ಸಾವಿರದ ಐದ್ನೂರವರೆಗೂ ಸಿಂಧು ನಾಗರಿಕತೆ ನಡೆಯುತ್ತ. ಅದಾದ ನಂತರ ನೆಕ್ಸ್ಟ್ ಏನೇನೋ ಆಗತ್ತ. ನೆಕ್ಸ್ಟ್ ಏನಪ್ಪಾ ಅಂತಂದ್ ಹೇಳಿದ್ರೆ ಕ್ರಿಸ್ತ ಪೂರ್ವ ಐದ್ನೂರರಿಂದ ರಾಜಮನೆತನಗಳು ಬರ್ತಾವ, ಮಹಾಜನಪದಗಳು. ಆಮೇಲೆ ಕ್ರಿಸ್ತ ಪೂರ್ವ ಮುನ್ನೂರ ಇಪ್ಪತ್ತರಲ್ಲಿ, ಸೊ ಸಾರಿ ಮುನ್ನೂರ ಆಲ್ಮೋಸ್ಟ್ ಏನಂತಂದ್ ಹೇಳಿದ್ರೆ ಈ ಟೈಮ್ ಒಳಗಡೆನೆ ಮುನ್ನೂರ ಇಪ್ಪತ್ತು ಈ ಟೈಮ್ ಒಳಗಡೆ ಪೋರಸ್ ಅವರು ಇವರು ನಂದ ಸಾಮ್ರಾಜ್ಯ ಎಲ್ಲ ಆಳ್ವಿಕೆ ನಡೆಸ್ತಾ ಇರತ್ತ. ಆಮೇಲೆ ನೆಕ್ಸ್ಟ್ ಏನಾಗತ್ತ, ಮುನ್ನೂರ ಇಪ್ಪತ್ತಾರಲ್ಲಿ ಜೀಲಂ ನದಿ ಕಾಳಗ ಆಗತ್ತ. ಮುನ್ನೂರ ಇಪ್ಪತ್ತ್ ಮೂರಲ್ಲಿ ನೆಕ್ಸ್ಟ್ ಏನಂದ್ರ ಅಶ್ ಇವನ್ ಸತ್ತೋಗ್ತಾನ, ಅಲೆಕ್ಸಾಂಡರ್ ಸತ್ತೋಗ್ತಾನ. ಅದಾದ ನಂತರ ಹಂಗೆ ರಿಟರ್ನ್ ಬರ್ತಾ ಬರ್ತಾ ಏನಂತಂದ್ ಹೇಳಿದ್ರೆ ಚಂದ್ರಗುಪ್ತ ಮೌರ್ಯ ಆಳ್ವಿಕೆಗೆ ಬರ್ತಾನ. ಆಮೇಲೆ ಕ್ರಿಸ್ತ ಪೂರ್ವ ಎರಡ್ ನೂರ ಅರವತ್ತೊಂದರಲ್ಲಿ ಅಂತಂದ್ ಹೇಳಿದ್ರೆ ಕಳಿಂಗ ಯುದ್ಧ ನಡೀತಾ ಅಶೋಕ. ಇದ್ ಹಿಂಗ ಎಲ್ಲಿವರೆಗೂ ಬರುತ್ತೆ ಅಂತಂದ್ ಹೇಳಿದ್ರೆ ಜೀರೋದವರೆಗೂ ಬರುತ್ತೆ. ಜೀರೋದಿಂದ ಆಮೇಲೆ ನೆಕ್ಸ್ಟ್ ಏನಂತಂದ್ ಹೇಳಿದ್ರೆ ಒಂದ್ರಿಂದ ಸ್ಟಾರ್ಟ್ ಆಗತ್ತೆ. ಆಮೇಲೆ ಈ ಕಡೆ ಬಂದಾಗ ನಮಗ್ ಏನಂತಂದ್ ಹೇಳಿದ್ರೆ ಗೊತ್ತಿರೋದು ಕುಶಾನ್ರು ಆಳ್ವಿಕೆ ನಡೆಸ್ತಾರಲ್ಲ, ಕ್ರಿಸ್ತ ಶಕ ಎಪ್ಪತ್ತೆಂಟರೊಳಗಡೆ ಕನಿಷ್ಕ ಆಳ್ವಿಕೆ ನಡೆಸ್ತಾನ ಅಂತಂದೇಳಿ ಶಕ ವರ್ಷ ಸ್ಟಾರ್ಟ್ ಆಗತ್ತೆ. ನೆನ್ಪಿಟ್ಕೊಳ್ರಿ, ಉಲ್ಟಾ ಹೋಗ್ತೈತೆ. ನೆಕ್ಸ್ಟ್ ನೋಡ್ರಿ, ಈ ಕೆಳಗಿನವುಗಳಲ್ಲಿ ಯಾವ ಗುಹೆಗಳು ಮಹಾರಾಷ್ಟ್ರದಾಗ ಅದಾವ ಅಂತಂದೇಳಿ ಕ್ವಶನ್ ಕೇಳಿದಾರೆ. ಮಹಾರಾಷ್ಟ್ರದೊಳಗಡೆ ಯಾವ ಗುಹೆಗಳಿದಾವ ಅಂತಂದ ಹೇಳಿದ್ರೆ ಎಲ್ಲೋರ ಮತ್ತು ಅಜಂತ. ನೆನ್ಪಿಟ್ಕೊಳ್ರಿ, ಅಜಂತ ಮತ್ತು ಎಲ್ಲೋರಾ ಗುಹೆಗಳೆಲ್ಲಿದಾವ ಅಂತಂದ ಹೇಳಿದ್ರೆ ಮಹಾರಾಷ್ಟ್ರದ ಔರಂಗಾಬಾದ್ ಜಿಲ್ಲೆ ಒಳಗಡೆ. ತುಂಬಾ ಇಂಪಾರ್ಟೆಂಟ್ ಇದು.
ಔರಂಗಾಬಾದ್ ಜಿಲ್ಲೆ ಒಳಗಡೆ ಇದಾವ. ಸೊ ಇಲ್ಲಿ ಹಿಂದೂ, ಅದಾದ ನಂತರ ನೆಕ್ಸ್ಟ್ ಜೈನ ಮತ್ತು ಬೌದ್ಧ ಧರ್ಮಕ್ಕೆ ಸೇರಿರುವಂತ ಟೋಟಲ್ ಆಗಿ ಮೂವತ್ನಾಲ್ಕು ಗುಹೆಗಳಿದಾವ. ಸೊ ಇಲ್ಲಿ ಟೋಟಲ್ ಆಗಿ ಎಷ್ಟಿದಾವ ಅಂತಂದ್ರೆ ಮೂವತ್ನಾಲ್ಕು ಗುಹೆಗಳಿದಾವ. ಇದರಲ್ಲೇ ಇನ್ನೊಂದು ಟೆಂಪಲ್ ಬರುತ್ತ, ಕೈಲಾಸನಾಥ ದೇವಾಲಯ ಅಂತಂದೇಳಿ. ಸೊ ಇದ್ರಲ್ಲೇ ಏನಂತಂದ ಹೇಳಿದ್ರೆ ಒಂದು ಟೆಂಪಲ್ ಬರುತ್ತ, ಕೈಲಾಸನಾಥ ದೇವಾಲಯ. ಇದನ್ನ ಯಾರು ಕಟ್ಟಿಸ್ತಾರ ಅಂತಂದ ಹೇಳಿದ್ರ ಒಂದನೇ ಕೃಷ್ಣ ಕಟ್ಟಿಸ್ತಾನ. ರಾಷ್ಟ್ರಕೂಟರ ದೊರೆಯಾದಂತಹ ಒಂದನೇ ಕೃಷ್ಣ ಕೈಲಾಸನಾಥ ದೇವಾಲಯವನ್ನ ಕಟ್ಟಿಸ್ತಾರ. ಕ್ಲಿಯರ್ ಎಲ್ರಿಗೂ? ಅದಾದ ನಂತರ ಬಾದಾಮಿ ಬಂತಂತಂದ ಹೇಳಿದ್ರೆ ಇದು ನಮ್ ಕರ್ನಾಟಕದ ಬಾಗಲಕೋಟೆಯಲ್ಲಿ ಬರುತ್ತೆ. ಇದು ಚಾಲ್ ಬಾದಾಮಿ ಚಾಲುಕ್ಯರಿಗೆ ಸಂಬಂಧಪಟ್ಟಂತಹ ಗುಹೆಗಳಾಗಿದಾವ. ಆಮೇಲೆ ಅಮರ್ನಾಥ್ ಅಂತಂದ ಹೇಳಿ ಬರುತ್ತೆ. ಅಮರ್ನಾಥದಲ್ಲಿ ಏನಂತಂದ ಹೇಳಿದ್ರೆ ಒಂದು ನೈಸರ್ಗಿಕ ಹಿಮಲಿಂಗ ಆಯ್ತ. ಹಿಮಲಿಂಗ, ಅಮರ್ನಾಥ್ ಹಿಮಲಿಂಗ ಅಂತಂದ್ ಹೇಳ್ತೀವಿ. ಸೊ ಅಮರ್ನಾಥ್ ಯಾತ್ರೆ ಅಂತಾನು ಕೂಡ ಹೇಳ್ತೀವಿ ಅಲ್ಲಿಗೆ ಹೋಗಕ್, ಅದನ್ನ ನೆನ್ಪಿಟ್ಕೊಳ್ರಿ. ಅದಾದ ನಂತರ ಶರಾವತಿ ನದಿಯಿಂದ ನಿರ್ಮಿಸಲ್ಪಟ್ಟ ಭಾರತದ ಅತಿ ಎತ್ತರದ ಜಲಪಾತ ಯಾವುದು ಅಂತಂದೇಳಿ ಯಾವ್ದಂತಂದ ಹೇಳಿದ್ರೆ ಎಲ್ರಿಗೂ ಗೊತ್ತೈತೆ, ಜೋಗ್ ಜಲಪಾತ ಅಂತಂದ್ ಹೇಳ್ತೀವಿ. ಶರಾವತಿ ನದಿಗೆ ಸೇರಿರುವಂತದ್ದು. ಇಲ್ಲಿ ಟೋಟಲ್ ಆಗಿ ನಾಲ್ಕು ಕವಲುಗಳಾಗಿ ಏನಂತಂದ್ ಹೇಳಿದ್ರೆ ಅದು ಬೀಳುತ್ತ. ಒಂದೇನಂದ್ರ ರಾಜ, ಇನ್ನೊಂದ್ ಯಾವ್ದಂತಂದ್ ಹೇಳಿದ್ರ ರಾಣಿ, ಇನ್ನೊಂದ್ ಯಾವ್ದಂದ್ರ ರೋರರ್, ಇನ್ನೊಂದು ರಾಕೆಟ್ ಅಂತಂದ್ ಹೇಳ್ತೀವಿ. ರಾಜ, ರಾಣಿ, ರೋರರ್, ರಾಕೆಟ್ ಅಂತಂದ್ ಹೇಳಿ ನಾಲ್ಕು ಕವಲುಗಳಾಗಿ ಜಲಪಾತ ಏನಂದ್ರ ನೀರು ಕೆಳಗಡೆ ಬೀಳುತ್ತ, ಧುಮ್ಕುತ್ತ ಅಂತಂದ್ ಹೇಳ್ತೀವಿ. ಕ್ಲಿಯರ್? ಅದಾದ ನಂತರ ಈ ಶರಾವತಿ ನದಿಗೆ ಒಂದು ಡ್ಯಾಮ್ ಅನ್ನ ಕಟ್ತಾರ, ಲಿಂಗನಮಕ್ಕಿ ಡ್ಯಾಮ್ ಅಂತಂದ್ ಹೇಳ್ತೀವಿ. ಯಾವ ಡ್ಯಾಮ್? ಲಿಂಗನಮಕ್ಕಿ ಡ್ಯಾಮ್ ಅಂತಂದ್ ಹೇಳಿ. ಅದಾದ ನಂತರ ನೆಕ್ಸ್ಟ್ ನೋಡ್ರಿ, ದೂದ್ ಸಾಗರ್ ಅಂತಂದ್ ಹೇಳಿ ಬರುತ್ತೆ. ದೂದ್ ಸಾಗರ್, ಈ ದೂದ್ ಸಾಗರ್ ಜಲಪಾತ ಯಾವ ನದಿಗೆ ಬರುತ್ತೆ? ಎಸ್ ನೋಡ್ರಿ, ಗೋವಾದ ಮಾಂಡೋವಿ ನದಿಗೆ ಬರುತ್ತೆ. ಗೋವಾದ ಮಹಾದಾಯಿ ಅಥವಾ ಮಾಂಡೋವಿ ಅಂತಂದ್ ಹೇಳ್ತೀವಲ್ಲ, ಆ ನದಿಯಿಂದ ನಿರ್ಮಿತವಾದಂತಹ ಜಲಪಾತ ದೂದ್ ಸಾಗರ್ ಜಲಪಾತ. ಆಮೇಲೆ ಇನ್ನೊಂದ್ ಬರುತ್ತೆ ದುವಂದರ್ ಅಂತಂದೇಳಿ. ದುವಂದರ್ ಜಲಪಾತ ಯಾವ ನದಿಗೆ ಬರುತ್ತಂದ್ರ ನರ್ಮದಾ ನದಿಗೆ. ನೆನ್ಪಿಟ್ಕೊಳ್ರಿ, ನರ್ಮದಾ ನದಿ ನಿರ್ಮಿಸುವುದು ಆ, ಒಂದು ಯಾವ್ದು ಜಲಪಾತ ಅಂದ್ರ ದುವಂದರ್ ಜಲಪಾತ ಅಂತಂದ್ ಹೇಳ್ತೀವಿ, ಮಧ್ಯಪ್ರದೇಶದೊಳಗಡೆ ಬರುತ್ತೆ. ಸೊ ಅದೇ ತರ ನೆಕ್ಸ್ಟ್ ನೋಡ್ರಿ, ಈ ಕೆಳಗಿನವುಗಳಲ್ಲಿ ಭಾರತದ ಅತಿ ದೊಡ್ಡ ಸರೋವರ ಯಾವುದು ಅಂತಂದ್ ಕೇಳಿದಾರ. ಅದು ಮಾನವ ನಿರ್ಮಿತ. ಸೊ ಮಾನವರು ಏನಂತಂತ ಹೇಳಿದ್ರೆ ಡ್ಯಾಮ್ ಕಟ್ತಾರ, ಡ್ಯಾಮ್ ಕಟ್ಟಿದ ನಂತರ ನೀರ್ ನಿಲ್ಲತ್ತಲ್ಲ, ಅದ್ ನಾವು ಸರೋವರ ಅಂತ ಕರಿತೀವಿ. ಮಾನವ ನಿರ್ಮಿತ ಸರೋವರ ಯಾವುದು ದೊಡ್ಡದು ಅಂತಂದ ಹೇಳಿ ಯಾವ್ದಂದ್ರ ಗೋವಿಂದ್ ವಲ್ಲಭ ಪಂತ್ ಸಾಗರ್ ಅಂತ ಕರಿತೀವಿ. ಯಾವ್ದಂತ ಕರಿತೀವಿ ಅಂತಂದ ಹೇಳಿದ್ರ ಗೋವಿಂದ್ ವಲ್ಲಭ ಪಂತ್ ಸಾಗರ್. ಇದು ತುಂಬಾ ಇಂಪಾರ್ಟೆಂಟ್. ಉತ್ತರ ಪ್ರದೇಶದ ರಿಹಾಂದ್ ನದಿಗೆ ಬರುತ್ತೆ. ರಿಹಾಂದ್ ನದಿಗೆ ಒಂದು ಅಣೆಕಟ್ಟನ್ನ ಕಟ್ತಾರ. ಈ ರಿಹಾಂದ್ ಅಣೆಕಟ್ಟ ಜಲಾಶಯಕ್ಕೆ ಏನಂತ ಕರೀತಾರ ಅಂದ್ರೆ ಗೋವಿಂದ್ ವಲ್ಲಭ್ ಪಂತ್ ಸಾಗರ್. ಇದನ್ನ ಹೆಸರು ಯಾಕೆ ಇಟ್ರ ಅಂತಂದ ಹೇಳಿದ್ರೆ ಉತ್ತರ ಪ್ರದೇಶದ ಮೊದಲ ಮುಖ್ಯಮಂತ್ರಿ ಗೋವಿಂದ್ ವಲ್ಲಭ್ ಪಂತ್ ರವರಾಗಿದ್ರು, ಅದಕ್ಕೋಸ್ಕರ ಗೋವಿಂದ್ ವಲ್ಲಭ್ ಪಂತ್ ಸಾಗರ್ ಅಂತಂದ ಹೇಳಿ ಕರೀತಾರೆ. ನೆನ್ಪಿಟ್ಕೊಳ್ರಿ ಈ ಪಾಯಿಂಟ್ ಅನ್ನ. ಆಮೇಲೆ ಮಹಾರಾಣಾ ಪ್ರತಾಪ್ ಸಾಗರ್ ಅಂತಂದೇಳಿ, ಮಹಾರಾಣಾ ಪ್ರತಾಪ್ ಸಾಗರ್ ಅಂತಂದ ಹೇಳಿ ಬರುತ್ತೆ. ಇದು ಬಿಯಾಸ್ ನದಿಗೆ. ಬಿಯಾಸ್ ನದಿಗೆ ಏನಂತಂದ ಹೇಳಿದ್ರೆ ಒಂದು ಡ್ಯಾಮ್ ಅನ್ನ ಕಟ್ತಾರ, ಅದನ್ನ ಪೋಂಗ್ ಅಣೆಕಟ್ಟು ಅಂತ ಹೇಳ್ತೀವಿ, ಪೋಂಗ್ ಡ್ಯಾಮ್ ಅಂತಂದ ಹೇಳಿ. ಸೊ ಅದರಿಂದ ನಿರ್ಮಿತವಾದಂತಹ ಜಲಾಶಯವನ್ನ ಮಹಾರಾಣಾ ಪ್ರತಾಪ್ ಸಾಗರ್ ಅಂತಂದ ಹೇಳಿ ಕರೀತಾರೆ. ಆಮೇಲೆ ಲಾಸ್ಟ್ ಕ್ಲಾಸ್ ಅಲ್ಲಿ ನಾನು ಹಲವಾರು ಹೇಳಿದೀನಿ ನೋಡ್ರಿ, ಚಂಬಲ್ ನದಿ ಹೇಳಿದೀನಿ.
ಗಾಂಧಿ ಸಾಗರು, ಜವಾಹರ್ ಸಾಗರು. ಎಸ್, ನೆಕ್ಸ್ಟ್ ನೋಡ್ರಿ, ಈ ಕೆಳಗಿನವುಗಳಲ್ಲಿ ಈ ಕೆಳಗಿನವುಗಳಲ್ಲಿ ಭಾರತದ ತೇಲುವ ರಾಷ್ಟ್ರೀಯ ಉದ್ಯಾನವನ ಫ್ಲೋಟಿಂಗ್ ನ್ಯಾಷನಲ್ ಪಾರ್ಕ್ ಅಂತಂದ್ ಹೇಳ್ತೀವಿ. ಈಗ ನೀವು ನೋಡಿರ್ಬೋದು ಇಲ್ಲಿ ಡಯಾಗ್ರಾಮ್ ಒಳಗಡೆ ಫ್ಲೋಟ್ ಆಗ್ತಿರುತ್ತೆ ಯಾವಾಗ್ಲೂ. ಸೊ ಫ್ಲೋಟಿಂಗ್ ನ್ಯಾಷನಲ್ ಪಾರ್ಕ್ ಎಲ್ಲೈತೆ ಅಂತ ಕೇಳಿದಾರ. ಸೊ ಎಲ್ಲೈತೆ ಅಂತಂದ್ ಹೇಳಿದ್ರ ಆ ಮಣಿಪುರ್ ಒಳಗಡೆ ಐತೆ. ಎಲ್ಲಿ ಕಂಡು ಬರುತ್ತಾ? ಮಣಿಪುರ್ ರಾಜ್ಯದಲ್ಲಿ ಕಂಡು ಬರುತ್ತಾ. ಅದನ್ನ ನಾವು ಕೈಬುಲ್ ಲಾಮ್ಜೋ ಅಂತ ಕರಿತೀವಿ. ಏನಂತ ಕರಿತೀವಿ? ಕೈಬುಲ್ ಲಾಮ್ಜೋ. ಸೊ ಈ ನ್ಯಾಷನಲ್ ಪಾರ್ಕ್ ನ್ಯಾಷನಲ್ ಪಾರ್ಕ್ ಹೆಸರು ಕೈಬುಲ್ ಲಾಮ್ಜೋ. ಇದು ಯಾವ್ದ್ರದ್ ಮೇಲೆ ತೇಲ್ತಾ ಇರುತ್ತೆ ಅಂತ ಕೇಳಿದ್ರೆ ಲೋಕ್ಟಾಕ್ ಸರೋವರ ಅಂತಂದ್ ಹೇಳ್ತೀವಲ್ಲ, ಲೋಕ್ಟಾಕ್ ಸರೋವರದ ಮೇಲೆ ಒಂದು ನ್ಯಾಷನಲ್ ಪಾರ್ಕ್ ಬರುತ್ತೆ, ಅದು ಕೈಬುಲ್ ಲಾಮ್ಜೋವಾ ಅಂತಂದ್ ಹೇಳ್ತೀವಿ. ಲೋಕ್ಟಾಕ್ ಸರೋವರ ನೆನ್ಪಿಟ್ಕೊಳ್ರಿ, ಮಣಿಪುರ್ ಒಳಗಡೆ. ಕ್ಲಿಯರ್? ಅದಾದ ನಂತರ ನೆಕ್ಸ್ಟ್ ನೋಡ್ರಿ, ಸಿಮ್ಲಿಪಾಲ್ ಅಂತಂದೈತೆ. ಇದೊಂದೇನಂದ್ರೆ ಹುಲಿ ಸಂರಕ್ಷಣಾ ತಾಣ, ಒಡಿಸ್ಸಾದ ಹುಲಿ ಸಂರಕ್ಷಿತ ಪ್ರದೇಶ ಒಡಿಸ್ಸಾದೊಳಗಡೆ. ಆ, ನಮ್ದಪ್ಪ ಎಲ್ಲಿ ಬರುತ್ತಂದ್ರ ಅರುಣಾಚಲ ಪ್ರದೇಶದಲ್ಲಿ ಬರುತ್ತಾ. ಇವಾಗ ಅಷ್ಟು ಅದೇನ್ ಬೇಡ. ಈಗ ನೆಕ್ಸ್ಟ್ ಕ್ವಶನ್ ಡಿಸ್ಕಷನ್ ಮಾಡೋಣ. ಸಂಸತ್ತಿನ ಎರಡೂ ಸದನಗಳ ಸಂಸತ್ತಿನ ಎರಡೂ ಸದನಗಳ ಜಂಟಿ ಅಧಿವೇಶನದ ಅಧ್ಯಕ್ಷತೆಯನ್ನ ಯಾರು ವಹಿಸಿರ್ತಾರ ಅಂತಂದ್ರೆ ಇಲ್ಲಿ ನೋಡ್ರಿ, ಈಗ ಲೋಕಸಭೆನೂ ಇರುತ್ತ, ಅದಾದ ನಂತರ ರಾಜ್ಯಸಭೆನೂ ಇರುತ್ತ. ಲೋಕಸಭೆದು ಅಧಿವೇಶನ ನಡೆದ್ರೆ ಯಾರು ಹೆಡ್ ಇರ್ತಾರೆ? ಸ್ಪೀಕರ್ ಇರ್ತಾರ. ರಾಜ್ಯಸಭೆದ ಅಷ್ಟ ನಡೀತಂತಂದ್ ಹೇಳಿದ್ರೆ ಯಾರು ಇರ್ತಾರ? ವೈಸ್ ಪ್ರೆಸಿಡೆಂಟ್, ಅಂದ್ರೆ ರಾಜ್ಯಸಭೆ ಅಧ್ಯಕ್ಷರು ಹೆಡ್ ಇರ್ತಾರ. ಬಟ್ ಅದೇ ಇವಾಗ ಎರಡೂ ಸೇರ್ಬಿಟ್ಟು ಎಲ್ಲಾದ್ರೂ ಜಂಟಿ ಅಧಿವೇಶನ ನಡೀತು ಅಂತಂದ್ ಹೇಳಿದ್ರೆ ಅದ್ರ ಅಧ್ಯಕ್ಷರು ಯಾರು ಇರ್ತಾರಪ್ಪ ಅಂತಂದ್ರೆ ಲೋಕಸಭೆಯ ಸಭಾಪತಿ ಸ್ಪೀಕರ್ ಅವ್ರ ಏನಂದ್ರೆ ಅಧ್ಯಕ್ಷರು ಇರ್ತಾರ. ಇದು ತುಂಬಾ ಇಂಪಾರ್ಟೆಂಟ್ ಆಗಿರೋ ಒಂದು ಪಾಯಿಂಟ್ ಆಗುತ್ತೆ. ಕ್ಲಿಯರ್? ಆರ್ಟಿಕಲ್ ನೂರ ಎಂಟರ ಪ್ರಕಾರ ನೂರ ಎಂಟರ ಪ್ರಕಾರ ಯಾವ್ದಾದ್ರು ಒಂದು ಪ್ರಾಬ್ಲಮ್ ಲೋಕಸಭೆ ರಾಜ್ಯಸಭೆದಲ್ಲಿ ಎರಡರಲ್ಲಿ ಏನಂದ್ರೆ ಸಾಲ್ವ್ ಆಗ್ಲಿಲ್ಲ, ಒಂದು ಮಸೂದೆ ಏನಂತಂದ್ ಹೇಳಿದ್ರೆ ಬಿಕ್ಕಟ್ಟು ಉಂಟಾಯ್ತು ಎರಡು ಸದನಗಳ ನಡುವೆ ಅಂತಂದ್ ಹೇಳಿದ್ರೆ ಆವಾಗ ನೂರ ಎಂಟರ ಪ್ರಕಾರ ರಾಷ್ಟ್ರಪತಿಯವರು ಲೋಕಸಭೆ ಮತ್ತು ರಾಜ್ಯಸಭೆದವ್ರು ಹೇಳ್ತಾರ, ನಾನ್ ಜಂಟಿ ಅಧಿವೇಶನ ಕರ್ಯಾಕತ್ತೀನಿ ಅಂತಂದೇಳಿ. ಅವಾಗ ಎಲ್ರು ಬಂದು ಅಟೆಂಡ್ ಆಗ್ಬೇಕು. ಕ್ಲಿಯರ್? ಇದ್ರ ಅಧ್ಯಕ್ಷತೆಯನ್ನ ಯಾರು ವಹಿಸಿರ್ತಾರ? ಲೋಕಸಭೆ ಸ್ಪೀಕರ್ ವಹಿಸಿರ್ತಾರ. ಇಷ್ಟ ನೆನ್ಪಿಟ್ಕೊಳ್ರಿ, ಇದನ್ ಬಿಟ್ಟು ಬೇರೆ ಬೇಡ ಇವಾಗ. ನೆಕ್ಸ್ಟ್ ನೋಡ್ರಿ, ಬೆಳಕಿನ ಕಿರಣಗಳು ಕಣ್ಣಿನ ಮುಂಭಾಗದಲ್ಲಿರುವ ಡ್ಯಾಶ್ ಎಂಬ ಹೊರಗಿನ ಪಾರದರ್ಶಕ ರಚನೆಯ ಮೂಲಕ ಕಣ್ಣನ್ನ ಪ್ರವೇಶಿಸುತ್ತದೆ ಅಂತಂದೇಳಿ. ಸೊ ನಾವು ಏನಂತಂದ್ ಹೇಳ್ತೀವಿ ಅಂದ್ರೆ ಕಾರ್ನಿಯಾ ಅಂತಂದ್ ಹೇಳ್ತೀವಿ. ಏನಂತಂದ್ ಹೇಳಿದ್ರೆ ಇಲ್ಲಿ ಈ ಕಡೆ ಬರುತ್ತೆ ನೋಡ್ರಿ, ಕಾರ್ನಿಯಾ ಅಂತಂದ್ ಹೇಳ್ತೀವಿ. ಸೊ ಅದ್ರ ಮುಖಾಂತರ ಏನಂತಂದ್ ಹೇಳಿದ್ರೆ ಬೆಳಕು ಒಳಗಡೆ ಹೋಗುತ್ತ, ಆಮೇಲೆ ಒಂದು ಚಿತ್ರನ ಮೂಡತ್ತ. ಅದು ಏನಂತಂದ್ ಹೇಳಿದ್ರೆ ಉಲ್ಟಾ ಚಿತ್ರ ಮೂಡತ್ತ. ಈಗ ನೋಡ್ರಿ, ಕಣ್ಣಿನಿಂದ ಈ ತರ ಬಿಂತು ಅಂತಂದ್ ಹೇಳಿದ್ರೆ ಕಣ್ಣಿನ ಇದ್ರ ಮೇಲೆ ರೆಟಿನಾ ಮೇಲೆ ರೆಟಿನಾ ಮೇಲೆ ಏನಂತಂದ್ ಹೇಳಿದ್ರೆ ಯಾವ ರೀತಿಯಾಗಿ ಬರುತ್ತ, ಉಲ್ಟಾ ಚಿತ್ರ ಬೀಳುತ್ತ. ಅದು ನಮ್ಗೆ ಹೆಂಗ್ ಕರೆಕ್ಟ್ ಆಗಿ ಅನ್ಸುತ್ತ ನೋಡ್ರಿ. ಈಗ ಚಿತ್ರ ಇರುತ್ತ, ಕಾರ್ನಿಯಾ ಮುಖಾಂತರ ಹೋಗಿ ರೆಟಿನಾ ಮೇಲೆ ಏನಂತಂದ್ ಹೇಳಿದ್ರೆ ಈ ರೀತಿಯಾಗಿ ರೆಟಿನಾ ಮೇಲೆ ಏನಂತಂದ್ ಹೇಳಿದ್ರೆ ಉಲ್ಟಾ ಚಿತ್ರ ಮೂಡುತ್ತೆ. ಆಮೇಲೆ ನರಗಳೆಲ್ಲ ಏನಂತಂದ್ ಹೇಳಿದ್ರೆ ಬ್ರೈನ್ಗೆ ಹೋಗ್ತಾವ. ಬ್ರೈನ್ಗೆ ಹೋದ ತಕ್ಷಣ ಆಕ್ಚುಯಲ್ ಮೆಸೇಜ್ ಹಿಂಗ್ ಕಾಣಿಸುತ್ತೆ. ನಮ್ ಬ್ರೈನ್ಗೆ ಹೋದ ತಕ್ಷಣ ನಮ್ಗೇನ್ ಇಮೇಜ್ ಅಂದ್ರೆ ಈ ರೀತಿಯಾಗಿ ಕಾಣಿಸುತ್ತೆ. ನಮ್ಗೆಲ್ಲಾನು ಏನಂದ್ರೆ ಕಣ್ಣಿನೊಳಗ್ ಬೀಳೋದು ಉಲ್ಟಾನ, ಬಟ್ ಆದ್ರೆ ನಮ್ಗೆ ಅಲ್ಲಿ ಕಾಣಿಸೋದು ಏನಂತಂದ್ ಹೇಳಿದ್ರೆ ಬ್ರೈನ್ ಒಳಗಡೆ ಸೊ ನಾರ್ಮಲ್ ಆಗಿ ಕಾಣಿಸ್ತಾವ. ಕ್ಲಿಯರ್? ಇದನ್ನ ನೆನ್ಪಿಟ್ಕೊಡ್ರಿ.
ನೆಕ್ಸ್ಟ್ ನೋಡ್ರಿ, ಮಾಗಿದ ಬಾಳೆಹಣ್ಣಿನಲ್ಲಿ, ಮಾಗಿದ ಬಾಳೆಹಣ್ಣಿನೊಳಗಡೆ ಈ ತರ ಏನಂತಂದ್ ಹೇಳಿದ್ರೆ ಒಂದ್ ಸ್ವಲ್ಪ ಬಾಳ ಹಣ್ಣಾಗಿರುತ್ತಲ್ಲ, ಬಾಳೆಹಣ್ಣು ಅಥವಾ ಸೇಬು ಹಣ್ಣು, ಇದ್ರಲ್ಲಿ ಯಾವ ಅನಿಲ ಇರುತ್ತ, ಸಾರಿ ಆಮ್ಲ ಇರುತ್ತ ಅಂತ ಕೇಳಿದ್ರೆ ಮ್ಯಾಲಿಕ್ ಆಸಿಡ್ ಅಂತಂದ್ ಹೇಳ್ತೀವಿ. ಯಾವ ಆಮ್ಲ ಇರುತ್ತ? ಸೊ ಇದ್ರಲ್ಲಿ ಮಾಲಿಕ್ ಆಸಿಡ್. ಆಮೇಲೆ ಫಾರ್ಮಿಕ್ ಆಮ್ಲ ಅಂತಂದ್ ಹೇಳಿ ಬರುತ್ತೆ, ಫಾರ್ಮಿಕ್ ಆಸಿಡ್. ಈಗ ಕೆಂಪು ಇರುವೆ ಕಡಿಯುತ್ತೆ ನೋಡ್ರಿ, ಇರುವೆ ಕಡಿತ ಉಂಟಾಯ್ತು ಅಂತಂದ್ ಹೇಳಿದ್ರೆ ತುಂಬಾ ಉರಿಯುತ್ತಲ್ಲ, ಸೊ ಅದು ಅದ್ರೊಳಗಡೆ ಏನಂತಂದ್ ಹೇಳಿದ್ರೆ ಫಾರ್ಮಿಕ್ ಆಸಿಡ್ ಇರುತ್ತೆ. ಏನಿರುತ್ತೆ ಅದ್ರಲ್ಲಿ? Formic acid. ಆಮೇಲೆ hydrochloric acid H C L ಅಂತಂದ್ ಹೇಳಿ ನಮ್ಮ ಜಠರದಲ್ಲಿ ಬಿಡುಗಡೆ ಆಗುವಂತಹ ಒಂದು ಆಸಿಡ್ ಯಾವ್ದಂತಂದ್ ಹೇಳಿದ್ರೆ ಎಚ್ ಸಿ ಎಲ್ ಅಂತಂದ್ ಹೇಳ್ತೀವಿ. ಇದೇನ್ ಮಾಡತ್ತಂತಂದ್ ಹೇಳಿದ್ರೆ ನಾವು ಊಟ ಮಾಡಿದಾಗ ನಾವು ಏನ್ ಬೇಕಾ ತಿಂತಿರಲ್ಲ, ನೀವೆಲ್ಲ ಗಟ್ರ ನೀರೆಲ್ಲ ಕುಡಿತೀರಿ, ಅದೇನ್ ಅದ ಹುಡುಗಿರು ಆ ಏನಂತಾರ ಅದಕ್ಕ ಪಾನಿಪುರಿ, ಆ ಸೊ ಅದ್ರೊಳಗಡೆ ಎಲ್ಲ ತುಂಬಾ ವೈರಾಣುಗಳು ಆಮೇಲೆ ಬ್ಯಾಕ್ಟೀರಿಯಾಗಳು ಇರ್ತಲ್ಲ, ಅವೆಲ್ಲ ಸತ್ತೋಗ್ಬೇಕಲ್ಲ. ಸೊ ಅದಕ್ಕೋಸ್ಕರ ಜಠರ ಏನ್ ಮಾಡತ್ತಂದ್ರೆ ಎಚ್ ಸಿ ಎಲ್ ಬಿಡುಗಡೆ ಮಾಡುತ್ತೆ ಹೊಟ್ಟೆ ಒಳಗಡೆ. ಅವಾಗ ಅದೆಲ್ಲಾನು ಶುದ್ಧೀಕರಣ ಆಗುತ್ತೆ. So H C L okay. ಅದಾದ ನಂತರ ಇನ್ನೊಂದ್ ಬರುತ್ತೆ ಸಲ್ಫೂರಿಕ್ ಆಮ್ಲ, H two S O four ಅಂತಂದ್ ಹೇಳ್ತೀವಿ. ಇದು ಇದು ಬಹಳ ಡೇಂಜರಸ್ ಆಸಿಡ್. ಸ್ವಲ್ಪ ಎಲ್ಲಾದ್ರೂ ಮೈ ಮೇಲೆ ಬಿತ್ತಂತಂದ್ ಹೇಳಿದ್ರೆ ಸುಟ್ಟು ಹೋಗ್ತೈತೆ. ಬ್ಯಾಟ್ರಿ ಒಳಗಡೆ ಯೂಸ್ ಮಾಡ್ತಾರೆ, ಬ್ಯಾಟ್ರಿ ಬ್ಯಾಟ್ರಿ ಒಳಗಡೆ ಯೂಸ್ ಮಾಡ್ತಾರೆ. ಇದೇನಪ್ಪಾ ಅಂತಂದ್ರೆ ಇವತ್ತಿನ ಕ್ಲಾಸು. ನೆಕ್ಸ್ಟ್ ಉಳಿದಿದ್ದೆಲ್ಲ ಡಿಸ್ಕಷನ್ ಮಾಡೋಣ. ಜೈ ಹಿಂದ್.